ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ 11:30ರಿಂದ 12:30ರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಮಕ್ಕಳಿಗೆ, ವಯಸ್ಸಾದವ್ರಿಗೆ, ಎಲ್ಲ ವಯಸ್ಸಿನವ್ರಿಗೂ ತುಂಬ ಪ್ರಿಯಕರವಾದಂಥ ಒಂದು ಸಿಹಿ ತಿನಿಸನ್ನು, ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಸಿಹಿ ತಿನಿಸನ್ನು, ದೇಹಕ್ಕೆ ಉತ್ತಮ ಶಕ್ತಿಯನ್ನು ಕೊಡ್ತಕ್ಕಂಥ ಸಿಹಿ ತಿನಿಸನ್ನು ಮಾಡುವಂಥ ವಿಧಾನವನ್ನು ನೋಡೋಣ. ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರತಿನಿತ್ಯದಂತೆ ಇವತ್ತು ಈ ದಿನ ಸಂಚಿಕೆಯಲ್ಲೂ ಕೂಡ ಮಕ್ಕಳಿಗೆ, ವಯಸ್ಸಾದವ್ರಿಗೆ, ಎಲ್ಲ ವಯಸ್ಸಿನವ್ರಿಗೂ ತುಂಬ ಪ್ರಿಯಕರವಾದಂಥ ಒಂದು ಸಿಹಿ ತಿನಿಸನ್ನು, ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಸಿಹಿ ತಿನಿಸನ್ನು, ದೇಹಕ್ಕೆ ಉತ್ತಮ ಶಕ್ತಿಯನ್ನು ಕೊಡ್ತಕ್ಕಂಥ ಸಿಹಿ ತಿನಿಸನ್ನು ಮಾಡುವಂಥ ವಿಧಾನವನ್ನು ನೋಡೋಣ. ಮುಖ್ಯವಾಗಿ ಇಲ್ಲಿ ನಾನು ದೇಹಕ್ಕೆ ಮೂಳೆಯಲ್ಲಿ ಶಕ್ತಿ, ನರಗಳಲ್ಲಿ ಶಕ್ತಿ, ಮಾಂಸಖಂಡಗಳಲ್ಲಿ ಶಕ್ತಿ, ರಕ್ತದಲ್ಲಿ ಉತ್ಪತ್ತಿ, ಕೂದಲ ಬೆಳವಣಿಗೆ, ದೇಹದ ಪೋಷಣೆ ಪ್ರತಿಯೊಂದನ್ನು ಮಾಡ್ತಕ್ಕಂಥ ಅಂಶಗಳನ್ನೇ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂಥ ಅಂಶಗಳಿಂದನೇ ಒಂದು ಆಹಾರವನ್ನು ತಯಾರಿಸ್ತಕ್ಕಂಥದ್ದು. ಇದು ಸಾಮಾನ್ಯವಾಗಿ ನಾವು ನೋಡಿದ್ದೀವಿ, ಕೇಳಿದ್ದೀವಿ, ಆದರೆ ಮಕ್ಕಳು ಇಷ್ಟಪಟ್ಟು ತಿನ್ನೋದಿಲ್ಲ ಅನ್ನೋದು ಬೇಜಾರು. ಸೊ ಹಾಗಾಗಿ ಆ ಮಕ್ಕಳಿಗೆ ಯಾವುದೋ ಅಂಶ ನಾನು ಇಂಥದ್ದು ಬಾಯಿಗೆ ಸಿಗ್ತಾ ಇದೆ, ನನಗೆ ಇದು ಇಷ್ಟ ಇಲ್ಲ ಅಂತ ಅನ್ನಿಸ್ಬಾರ್ದು, ಆ ರೀತಿಯಾಗಿ ಒಂದು ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ದು ಅದೇ ಡ್ರೈ ಫ್ರೂಟ್ಸ್ ಬರ್ಫಿ. ಸೊ ಬರ್ಫಿಯಲ್ಲಿ ನಾವು ಶೇಂಗಾ ಬರ್ಫಿ ನೋಡಿದ್ದೀವಿ, ಎಳ್ಳು ಬರ್ಫಿ ನೋಡಿದ್ದೀವಿ, ಹಾಗೆ ಸಾಕಷ್ಟು ಬರ್ಫಿಗಳನ್ನು, ಕೊಬ್ಬರಿ ಬರ್ಫಿ, ಅದೇ ರೀತಿ ಡ್ರೈ ಫ್ರೂಟ್ಸ್ಗಳನ್ನು ಬಳಸಿ ಅಂಟುಂಡೆ ಅಂತ ಮಾಡಿರೋದು ನೋಡಿದ್ದೀವಿ. ಅಂಟುಂಡೆಯಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ಗಳು ಬಾಯಿಗೆ ಸಿಗುತ್ತೆ. ಕೆಲವು ಮಕ್ಕಳು ಅದನ್ನು ಇಷ್ಟಪಡದೇ ಇರೋರು ಎಲ್ಲ ಆಯ್ದು ಹಾಕ್ತಾರೆ, ಇಲ್ಲ ತಿನ್ನೋದೇ ಇಲ್ಲ, ನನಗೆ ಅದೆಲ್ಲ ಸಿಕ್ಕರೆ ಇಷ್ಟ ಆಗಲ್ಲ ಅಂತ ಎಷ್ಟೋ ಮಕ್ಕಳು ಇದನ್ನು ಮಾಡ್ತಾರೆ. ಇವಾಗ ಅವರಿಗೆ ಇದು ಯಾವುದು ಸಿಗಬಾರ್ದು, ಒಂದು ಬರ್ಫಿ ಥರ ಅನ್ನಿಸ್ಬೇಕು, ಆ ರೀತಿ ಮಾಡೋ ಒಂದು ಪ್ರಯತ್ನ. ಸೊ ಆ ಬರ್ಫಿಗೆ ಏನೆಲ್ಲ ಬೇಕು ಅಂತ ನೋಡೋಣ. ಮುಖ್ಯವಾದ ಡ್ರೈ ಫ್ರೂಟ್ಸ್ಗಳು ಖರ್ಜೂರ, ತುಂಬ ರುಚಿಯನ್ನು ಕೊಡ್ತಕ್ಕಂಥದ್ದು ಇದು. ಎಲ್ಲ ಡ್ರೈ ಫ್ರೂಟ್ಸ್ ಆಹಾರಗಳನ್ನು ಮಾಡಬೇಕಂದ್ರೆ ಇದು ತುಂಬ ರುಚಿ ಕೊಡುತ್ತೆ. ಖರ್ಜೂರ, ಬಾದಾಮಿ, ಅಂಜೂರ, ಗೋಡಂಬಿ, ದ್ರಾಕ್ಷಿ. ಈಗ ಸದ್ಯಕ್ಕೆ ನಾನು ಇಷ್ಟನ್ನು ತೊಗೊಂಡಿರೋದು ಡ್ರೈ ಫ್ರೂಟ್ಸ್ಗಳಲ್ಲಿ, ನೀವು ಇನ್ನೂ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಮತ್ತು ಎಳ್ಳು, ಬಿಳಿ ಎಳ್ಳನ್ನು ನಾನು ತೊಗೊಂಡಿದ್ದೀನಿ, ಬಿಳಿ ಎಳ್ಳು. ಸಿಹಿಗೋಸ್ಕರ ಬೆಲ್ಲ, ಮತ್ತು ಜೇನುತುಪ್ಪ, ಹಾಗೆ ಹಸುವಿನ ತುಪ್ಪ ಮತ್ತು ಏಲಕ್ಕಿ ಪುಡಿ. ಸೊ ಇದರ ವಿಶೇಷತೆ ಏನಂದರೆ, ನಿಮಗಿಲ್ಲಿ ಯಾರಿಗೆಲ್ಲ ರಕ್ತಹೀನತೆಯ ಸಮಸ್ಯೆ ಇದೆ ಅಂತ ಇರುತ್ತೋ, ರಕ್ತಹೀನತೆ HB ಕಡಿಮೆ ಇದೆ, ಅದು ಮಕ್ಕಳಿರ್ಬೋದು, ದೊಡ್ಡವರಿರ್ಬೋದು, ಅಥವಾ ಯಾವುದಾದ್ರೂ ಪೇಷಂಟ್ ಅವರಿಗೇನೋ ಕಾಯಿಲೆ ಇರ್ಬೋದು, ಅದರಿಂದನೂ ಆಗಿರ್ಬೋದು. ರಕ್ತಹೀನತೆಗೆ ಬೇಕಾದಂಥ ಅಂಶಗಳು ಇಲ್ಲಿದೆ. ಅದರಲ್ಲಿ ಖರ್ಜೂರ ಮೊದಲನೇದು, ರಕ್ತಹೀನತೆಯನ್ನು ಕಡಿಮೆ ಮಾಡುತ್ತೆ, ರಕ್ತವನ್ನು ಹೆಚ್ಚಳವನ್ನು ಮಾಡಲಿಕ್ಕೆ ಈ ಖರ್ಜೂರ ಹೆಲ್ಪ್ ಆಗುತ್ತೆ. ಅಂಜೂರ ಕೂಡ ಪ್ರತಿನಿತ್ಯ ಒಂದು ಅಂಜೂರವನ್ನು ತಿಂದರೆ ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ. ದ್ರಾಕ್ಷಿ, ಇದರಿಂದ ಕೂಡ ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ. ಈ ಮೂರು ಅಂಶಗಳು ಇಲ್ಲಿ ಸೇರ್ತಾ ಇರುವಂಥದ್ದು. ಇನ್ನು ಬಾದಾಮಿ ಮೆದುಳು ವರ್ಧಕ, ನೆನಪಿನ ಶಕ್ತಿಯನ್ನು ಹೆಚ್ಚಳ ಮಾಡುತ್ತೆ ಮತ್ತು ಮಕ್ಕಳ ಎಜುಕೇಷನಲ್ಲಿ ಹೆಲ್ಪ್ ಮಾಡುತ್ತೆ, ಕಣ್ಣಿನ ದೃಷ್ಟಿಗಳಲ್ಲಿ ಇಂಪ್ರೂವ್ ಮಾಡುತ್ತೆ, ಜೊತೆಗೆ ನರದೋಷಗಳನ್ನು ಸರಿ ಮಾಡ್ತಕ್ಕಂಥ ಅಂಶ, ಅದರಲ್ಲೂ ಕೂಡ ಮೂಳೆಗೆ ಶಕ್ತಿ ಬರ್ತಕ್ಕಂಥದ್ದು. ಇನ್ನು ಬೆಲ್ಲ ನಿಮಗೆಲ್ಲರಿಗೂ ಗೊತ್ತಿರೋ ಥರ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ, ದೇಹದ ಮೂಳೆಗಳಿಗೆ ಮತ್ತು ದೇಹಕ್ಕೆ ರಕ್ತಕ್ಕೆ ಬೇಕಾಗಿರೋ ಅಂಶಗಳನ್ನು ಕೊಡುತ್ತೆ. ತುಪ್ಪ, ಆಕಳ ತುಪ್ಪ ಪುಷ್ಟಿವರ್ಧಕ, ರುಚಿಕರ ಮತ್ತು ಡೈಜೆಷನ್ಗೆ ಹೆಲ್ಪ್ ಮಾಡುವಂಥದ್ದು, ಸಾಕಷ್ಟು ಔಷಧಿ ಗುಣಗಳನ್ನು ಹೊಂದಿರುವಂಥದ್ದು. ಜೇನು ಇದು ಮಕ್ಕಳಿಗೆ ತುಂಬ ಪ್ರಿಯಕರ, ಅದ್ರ ಜೊತೆಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದಾಗತ್ತೆ. ಹಾಗೆ ಎಳ್ಳು ಕೂಡ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ, ಮೂಳೆಗೆ ಬೇಕಾಗಿರ್ತಕ್ಕಂಥ ಆಹಾರ ಇದರಲ್ಲಿ ಹೆಚ್ಚಾಗಿ ಸಿಗುತ್ತೆ, ರಕ್ತಕ್ಕೂ ಕೂಡ ಉತ್ತಮವಾದಂಥ ಔಷಧಿ. ಏಲಕ್ಕಿ ಡೈಜೆಷನ್ ಆಗುತ್ತೆ, ರುಚಿನೂ ಇರುತ್ತೆ, ಫ್ಲೇವರ್ ಚೆನ್ನಾಗಿ ಸಿಗುತ್ತೆ. ನೋಡಿ, ಎಲ್ಲದರಲ್ಲೂ ಒಂದೊಂದು ಔಷಧಿ ಗುಣಗಳು ಹೆಚ್ಚಾಗೇ ಇರೋದ್ರಿಂದ ಇದನ್ನು ನಾವು ಪ್ರತಿನಿತ್ಯ ಎಲ್ಲವನ್ನು ಸೇರಿಸಿ ತಿಂದಾಗ ನಮ್ಮ ದೇಹಕ್ಕೆ ಎಷ್ಟು ಶಕ್ತಿಯನ್ನು ಕೊಡುತ್ತೆ ಅಂತ. ಯಾವಾಗಲೂ ನಾವು ಬೇಕ್ರಿಗೆ ಹೋಗೋದು, ಅಲ್ಲಿ ಮಕ್ಕಳಿಗೇನೋ ತಂದು ತಿನ್ನಿಸೋದು ಮಾಡ್ತಿರ್ತೀವಿ. ಅದ್ರ ಬದಲು ನಾವು ಇದನ್ನು ಮಾಡ್ಬೋದು. ಇದನ್ನು ಮಾಡೋ ವಿಧಾನವನ್ನು ನೋಡೋಣ. ಸ್ಟವ್ ಮೇಲೆ ಒಂದು ಪಾನ್ ಇಟ್ಟು ಮೊದಲನೇದಾಗಿ ಅದಕ್ಕೆ ತುಪ್ಪವನ್ನು ಸೇರಿಸ್ಕೊಳ್ಳಿ. 2 ಚಮಚಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಈ ತುಪ್ಪದಲ್ಲಿ ನೀವು ಡ್ರೈ ಫ್ರೂಟ್ಸ್ಗಳನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಬಾದಾಮಿ, ಇದು ಹೆಚ್ಚು ಗಟ್ಟಿ ಇರೋದ್ರಿಂದ ಫಸ್ಟ್ ಈ 2 ಅಂಶಗಳನ್ನು ಹುರ್ಕೊಳ್ಳೋದು. ಯಾವಾಗಲೂ ಮಕ್ಕಳು ಏನಾದರೂ ಬೇಕು ಏನಾದರೂ ಬೇಕು ಅಂತಿರ್ತಾರೆ. ಅವರು ಊಟ ಸರಿಯಾಗಿ ಮಾಡೋದಿಲ್ಲ, ಹಸಿವಿಲ್ಲ ಅಂತಾರೆ, ಹೊರಗಡೆ ತಿಂಡಿ ಆದರೆ ತುಂಬ ಇಷ್ಟಪಡ್ತಾರೆ. ನೀವು ಕೂಡ ಮನೇಲಿ ಮಕ್ಕಳು ಊಟ ಮಾಡಲ್ಲ, ಏನಾದರೂ ಒಂಚೂರು ತಿನ್ಕೊಳ್ಳಿ ಅಂತ ಬಿಸ್ಕೆಟ್ ತಂದು ತಿನ್ನಿಸೋದು, ಚಾಕ್ಲೇಟ್ ತಿನ್ನಿಸೋದು, ಕೇಕ್ಗಳನ್ನ ತಿನ್ನಿಸೋದು, ಹೊರಗಡೆಯಿಂದ ಸಿಕ್ಕಾಬಟ್ಟೆ ಏನೆಲ್ಲ ತಂದು ತಿನ್ನಿಸ್ತೀರ. ಅದರಿಂದ ಮಕ್ಕಳು ಹೊಟ್ಟೆ ಇನ್ನೂ ಹಾಳಾಗತ್ತೆ. ಜೊತೆಗೆ ಅವು ಊಟ ಮಾಡೋದನ್ನು ಇನ್ನೂ ಕಡಿಮೆ ಮಾಡ್ತಾನೆ ಹೋಗ್ತಾರೆ. ನೀವು ಕೊಡೋ ಕೆಟ್ಟ ಆಹಾರಗಳು ಹೊಟ್ಟೆಯನ್ನು ಹಾಳು ಮಾಡುತ್ತೆ, ಜೀರ್ಣಶಕ್ತಿಯನ್ನು ಹಾಳು ಮಾಡುತ್ತೆ. ಮಕ್ಕಳಿಗೆ ಮನೆ ಊಟ ಅಲ್ಲ, ಯಾವ ಊಟನೂ ಬೇಡ ಅನ್ಸೋಕ್ಕೆ ಶುರುವಾಗುತ್ತೆ. ಇದ್ರ ಮಧ್ಯೆ ಮಕ್ಕಳಿಗೆ ಸಿಗಬೇಕಾಗಿರೋ ಪೌಷ್ಟಿಕಾಂಶಗಳು ಸಿಗದೆ ಮಕ್ಕಳು ಬೆಳವಣಿಗೆಯೇ ಕುಂಠಿತವಾಗ್ತಾ ಹೋಗುತ್ತೆ.
ಚಿಕ್ಕ ವಯಸ್ಸಿಗೆ ಸ್ಪೆಕ್ಸ್ ಹಾಕೋದು, ಕಣ್ಣು ಕಾಣಿಸ್ತಾ ಇಲ್ಲ ಅಂತ ಹೇಳೋದು, ಮತ್ತು ಮೊಣಕಾಲು ನೋವು, ಬ್ಯಾಗ್ ಹೊತ್ಕೊಂಡು ಬೆನ್ನು ನೋವು, ಆಟ ಆಡೋಕ್ಕಾಗಲ್ಲ, ಓದಿದ್ದು ನೆನಪಲ್ಲಿ ಉಳಿಯಲ್ಲ, ಎಷ್ಟೆಲ್ಲ ಮಕ್ಕಳು ಸಫರ್ ಆಗ್ತಿದ್ದಾರೆ ಅಂದರೆ, ಆದರೆ ಪೋಷಕರಿಗೆ, ಟೀಚರ್ಸಿಗೆ ಮಕ್ಕಳು ಮಾರ್ಕ್ಸ್ ತೆಗಿಬೇಕು ಅನ್ನೋದಷ್ಟೇ ಕಾಣಿಸುತ್ತೆ ವಿನಃ ಮಕ್ಕಳ ಕಷ್ಟ ಏನಾಗ್ತಿದೆ ಅನ್ನೋದನ್ನು ಯೋಚನೆ ಮಾಡೋದಿಲ್ಲ. ನೋಡಿ, ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಎಳ್ಳನ್ನು ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದಿರೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಈಗ ಮಿಕ್ಸಿಯಲ್ಲಿ ಹಾಕಿ ರುಬ್ಕೊಳ್ಬೇಕು. ಇದು ಇನ್ನೊಂದು ವಿಧಾನ, ಯಾರಿಗಾದ್ರೂ ಮಕ್ಕಳು ಡ್ರೈ ಫ್ರೂಟ್ಸ್ನ ತಿನ್ನೋಕ್ಕೆ ಇಷ್ಟಪಡ್ತಾರೆ ಅಂದರೆ ರುಬ್ಬೋ ಅವಶ್ಯಕತೆ ಇಲ್ಲ, ಸಣ್ಣದಾಗಿ ಹೆಚ್ಕೊಂಡ್ರೆ ಈ ಥರ ಫ್ರೈ ಮಾಡಿ ಡೈರೆಕ್ಟಾಗಿ ನಾವು ಬರ್ಫಿ ಮಾಡ್ಬೋದು. ಮಕ್ಕಳು ಇಷ್ಟಪಡದೇ ಇರೋ ಮಕ್ಕಳಿಗೆ ಇದೊಂದು ಐಡಿಯಾ ಉಪಯೋಗಿಸೋದಷ್ಟೆ. ಈಗ ಅದು ಮಿಕ್ಸಿಯಲ್ಲಿ ರುಬ್ಕೊಳ್ಳೋಣ. ಅಷ್ಟರಲ್ಲಿ ಇಲ್ಲಿ ಸ್ವಲ್ಪ ಬೆಲ್ಲದ ಪಾಕವನ್ನು ನಾವು ರೆಡಿ ಮಾಡ್ಕೊಳ್ಬೇಕು. ಪಾಕಕ್ಕೆ ಸ್ವಲ್ಪ ನೀರು ಸಾಕು, ಜಾಸ್ತಿ ಬೇಡ. ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸಲ್ಲೇ ಸಿಹಿ ಇರುತ್ತೆ, ಹಾಗಾಗಿ ತುಂಬ ಬೇಕಾಗಲ್ಲ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ಪಾಕ ರೆಡಿಯಾಗಿದೆ. ಈಗ ನಾವು ಪೌಡ್ರು ಮಾಡಿ ಇಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ ಪೌಡ್ರ್ ಆಗಿದೆ. ಈಗ ಅಂದರೆ ಸಣ್ಣದಾಗಿ ಪುಡಿ ಮಾಡಿದ್ದೀವಿ. ಇದಕ್ಕೂ ಸಣ್ಣದಾಗೂ ಮಾಡ್ಕೊಳ್ಬೋದು. ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳೋಣ. ಒಂದು ಚಮಚದಷ್ಟು ಜೇನುತುಪ್ಪ ಹಾಕ್ಕೋತಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಆಗ್ತಿದೆ ಇದಂದರೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ತದನಂತರ ಒಂದು ತಟ್ಟೆಗೆ ಅದನ್ನು ಚೇಂಜ್ ಮಾಡಿಕೊಂಡು ಅದು ಆರಿದ ನಂತರ ಕಟ್ ಮಾಡಿ ಬರ್ಫಿಯಾಗಿ ಕೊಡೋವಂಥದ್ದು.
ನೋಡಿ, ಅದಕ್ಕೆ ಬಂದಿದೆ, ಅದಕ್ಕೆ ಅದು ಅಂಟ್ಕೊಳ್ತಾ ಇಲ್ಲ. ಅಂಟ್ತಿಲ್ಲ ಅಂದರೆ ಅದು ಕಂಪ್ಲೀಟ್ಲಿ ರೆಡಿಯಾಗಿದೆ ಅಂತ. ಈಗ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಒಂದು ಪ್ಲೇಟಿಗೆ ತುಪ್ಪ ಸವರ್ಕೊಂಡು ನಾವು ಮಾಡಿರ್ತಕ್ಕಂಥ ಬರ್ಫಿಯನ್ನು ಇದರಲ್ಲಿ ಹಾಕ್ಕೊಳ್ಬೇಕು. ಇದನ್ನು ಸ್ಪ್ರೆಡ್ ಮಾಡಿಕೊಂಡು ತಟ್ಟೆಯಲ್ಲಿ ಅಂಟೋಂಗೆ ಇದ್ರ ಮೇಲೆ ಇನ್ನೊಂದು ಪ್ಲೇಟನ್ನು ಇಟ್ಟರೆ ನಿಮಗೆ ಚೆನ್ನಾಗಿ ಬರುತ್ತೆ. ಆರಿದ ಮೇಲೆ ಪೀಸಸ್ ಬರುತ್ತೆ. ಈ ರೀತಿ ಕಟ್ ಮಾಡಿ ನೀವು ರೆಡಿ ಇಟ್ಟು ಅಟ್ಲೀಸ್ಟು ಒಂದು 2 ಅವರ್ಸು, ಒಂದೊಂದು ಸರಿ ಒಂದೊಂದು ನೈಟ್ ಆದರೂ ಬಿಡಬೇಕಾಗತ್ತೆ. ರಾತ್ರಿ ಮಾಡಿದ್ರೆ ಬೆಳಗ್ಗೆಗಂತೂ ತಿನ್ನೋಕ್ಕೆ ಸಿಗುತ್ತೆ. ಈ ರೀತಿಯ ಬರ್ಫಿಯನ್ನು ಮನೇಲಿ ಮಾಡಿಟ್ಕೊಂಡು ಮಕ್ಕಳು ಹೊರಗಡೆದೇನಾದರೂ ಕೇಳಿದಾಗ ಈ ಥರದ್ದನ್ನು ನೀವು ಕೊಡೋಕೆ ಅಭ್ಯಾಸ ಮಾಡಿ. ಯಾವಾಗಲೂ ಯಾರಿಗೇ ಆಗಲಿ, ಮಕ್ಕಳಾಗಲಿ ದೊಡ್ಡವರಾಗಲಿ, ಹಸಿವಾದಾಗ ಮಾತ್ರ ಏನಾದರೂ ಬೇಕು ಅನಿಸುತ್ತೆ, ಹೊಟ್ಟೆ ತುಂಬಿದ್ದಾಗ ಬೇಕು ಅಂತ ಅನಿಸೋದಿಲ್ಲ. ಆ ಹಸಿವಿನ ಸಂದರ್ಭದಲ್ಲಿ ನಾವು ಏನು ತಿಂತೀವಿ ಅಥವಾ ನಾವೇನು ಕೊಡ್ತೀವಿ ಅನ್ನೋದ್ರ ಮೇಲೆ ನಿಮ್ಮ ದೇಹ ಸ್ಪಂದಿಸುತ್ತೆ. ಸೊ ಒಳ್ಳೇದನ್ನು ಕೊಟ್ಟರೆ ಅದು ಒಳ್ಳೇದನ್ನೇ ತೊಗೊಳುತ್ತೆ. ಆದರೆ ನಾವಲ್ಲಿ ಆ ಒಂದು ಟೈಮಿಗೆ ಹಸಿವಾದ ತಕ್ಷಣ ಏನೋ ಸಿಕ್ಕಿದ್ದನ್ನು ತಿಂದ್ಬಿಡ್ತೀವಿ, ಸಿಕ್ಕಿದ್ದನ್ನು ಮಕ್ಳಿಗೆ ಕೊಟ್ಬಿಡ್ತೀವಿ. ಅದ್ರ ಬದಲು ಒಂದು ಒಳ್ಳೆಯ ಆಹಾರ ಪದ್ಧತಿಯನ್ನು ನಾವು ಇಟ್ಕೊಂಡ್ರೆ ಖಂಡಿತವಾಗ್ಲೂ ಮಕ್ಕಳು ಆರೋಗ್ಯ ಕೂಡ ತುಂಬ ಸೂಪರಾಗಿರುತ್ತೆ. ಸೊ ಈ ಥರದ ಪ್ರಯತ್ನಗಳನ್ನು ನೀವು ಮನೆಯಲ್ಲಿ ಮಾಡ್ತಾ ಮಕ್ಕಳ ಆಸೆಗಳನ್ನು ಈ ರೀತಿಯ ತಿಂಡಿ ತಿನಿಸುಗಳಿಗೆ ಬದಲಾಯಿಸ್ಕೊಂಡಿದ್ದೆ ಆದರೆ ಎಲ್ಲರ ಆರೋಗ್ಯ ಕೂಡ ನಿಮ್ಮ ಮನೆಯಲ್ಲೇ ಇರುತ್ತೆ.